ಈಗ ಇಲ್ಲಿಂದ ನೆಕ್ಸ್ಟ್ ಯಾವ ಪ್ಲೇಸ್ ಬರ್ತೈತಪ್ಪ?
ಈಗ ಸೋಲಾಪುರ.
ಹಾಂ.
ಸೋಲಾಪುರ ಆದ ತಕ್ಷಣ ಅಲ್ಲಿ ಉಸ್ಮಾನಾಬಾದ್ ರೋಡ್ ಹಿಡ್ಕೊಂಡೆ ನಾಗ್ಪುರ್ ರೋಡ್ ಹಿಡ್ಕೊಂಡ್ಬಿಡೋಣ. ನಾಗ್ಪುರ ಮೋಸ್ಟ್ಲಿ ನಾವು ನೈಟ್ ರೀಚ್ ಆಗ್ತೇವೆ. ನೈಟ್ ರೀಚ್ ಆದ್ಮೇಲೆ ಅಲ್ಲೇ ಹಾಲ್ಟ್ ಮಾಡೋಣ. ನಾಗ್ಪುರದಾಗ ಹಾಲ್ಟ್ ಮಾಡಿ.
ನಾಗ್ಪುರದಾಗ?
ಹಾಂ, ನಾಗ್ಪುರದಾಗ ಹಾಲ್ಟ್.
ದೋಸ್ತ, ಎಲ್ಲಿ ಬಂದೈತಪ್ಪ ಇದು?
ಈಗ ನಾವೆಲ್ಲಿದ್ದೇವೆ ಅಂತಂದ್ರೆ ನಾಗ್ಪುರ್ ಇನ್ನೂ 350 ಕಿಲೋಮೀಟರ್ ಐತಿ.
ಹಾಂ.
ಯಾವ ರೋಡ್ ಅಂದ್ರೆ ಇದು ಹಿಂದೂ ಹೃದಯ ಸಾಮ್ರಾಟ್ ಬಾಳಾ ಸಾಹೇಬ್ ಠಾಕ್ರೆ ಮಹಾರಾಷ್ಟ್ರ ಸಮೃದ್ಧಿ ಮಹಾಮಾರ್ಗ ರೋಡ್ದಾಗ ನಾವು ಆನ್ the way Nagpur.
ಹಾಂ ಹಾಂ ಹಾಂ.
ನಾಗ್ಪುರ ಇನ್ನೊಂದು 350 ಕಿಲೋಮೀಟರ್ ಐತೆ. ಮ್ಯಾಕ್ಸಿಮಮ್ ನಾವು 9 ಗಂಟೆಗೆ ರೀಚ್ ಆಗ್ತೇವೆ ನೋಡಪ್ಪ ಮಾಸ್ತರ್.
9 ಗಂಟೆ ಮಟ್ಟ ಅಂದ್ರೆ ಹೋಗ್ಬೋದು.
ಹೌದೌದು.
ಓಕೆ, ಅಲ್ಲಿ ಹೋದ್ಮೇಲೆ ಮುಂದೆ ಮತ್ತೇನು ಮಾಡೋಕ್ಕಾಗ್ತೈತೆ ನೋಡೋಣ.
ಒಂದ ಹಾ, ನೋಡೋಣ. ಏನು?
440.
ಹಾ.
440.
ಹಾ, ಕಡೆಗೆ ನಾಗ್ಪುರ ಹಿಂಗೆ ವಿಡಿಯೋ ಮಾಡಂತಾನೆ ಮಾಡೇನ ಬಂದ್ ಮಾಡ.
ಕಟ್ ಮಾಡ. ಈಗ ದೋಸ್ತ, ನಾಗ್ಪುರ್ ಅಂತೂ 4:30ಗೆ ಬಿಟ್ವಿ.
ಹಾ, ನಾಗ್ಪುರ ಬಿಟ್ಟರೆ 4:30 ಆಗೈತೆ, ಬೆಳಗ್ಗೆ 4:30.
4:30. ಇದು ಮಧ್ಯಪ್ರದೇಶದಿಗೆ.
ಹಾ, ಮಧ್ಯಪ್ರದೇಶ ಇದು.
ಹಾಂ,
ಮಧ್ಯಪ್ರದೇಶ ಆಗದವಿ. ಇಲ್ಲಿಂದ 440 ಕಿಲೋಮೀಟರ್ ಐತಿ.
ಪ್ರಯಾಗರಾಜ 440.
ಪ್ರಯಾಗರಾಜ್ 440 ಐತಿ. ಮಧ್ಯಾಹ್ನ 2 ಗಂಟೆ ಮಟ್ಟ ರೀಚ್ ಆಗ್ತೇವೆ ನಾವು.
ಹಾಂ ಹಾಂ ಹಾಂ
ಟ್ರಾಫಿಕ್ ಭಾಳ ಐತಿ. 100 ಕಿಲೋಮೀಟರ್ ಮುಂಚೆನ ಏನ ಗಾಡಿ ಎಲ್ಲ ಸ್ಟಾಪ್ ಮಾಡಕ್ ಕುಂತಾರಂತ.
ಹಾಂ ಹಾಂ.
100, 160 ಕಿಲೋಮೀಟರ್ ಗಾಡಿ ಸ್ಟಾಪ್ ಮಾಡಂತಾರಂತ. ಅಲ್ಲೇ ಬ್ಲಾಕ್ ಮಾಡಿ ಪ್ರಾಬಬ್ಲಿ ನಾವು ಸಂಜೆ ಮಟ್ಟ ಪ್ರಯಾಗರಾಜ್ ರೀಚ್ ಆಗ್ತೇವೆ.
160 ಕಿಲೋಮೀಟ್ರ್ ಅಡ್ವಾನ್ಸ ಬ್ಲಾಕ್ ಮಾಡತ್ತಾರ.
ಅಡ್ವಾನ್ಸ್ ಗಾಡಿ ಸ್ಟಾಪ್ ಮಾಡಂತಾರ.
ಓಕೆ,
110 ಪೇಡ.
ಸೂರ್ಯೋದಯ.
ಹಾಂ, ಬ್ಯಾಲೆನ್ಸ್ -50 ಬಂತಲ್ಲ, -50 ಬಂತಲ್ಲ ಇದು.
ಯಾವ ಟೈಪ್ ಕಾಣ್ತೈತಿ ಮಂಜಿದೆ.
ಕಾರ್ಗಡೆ ಮುಂದೆ ತೆಗ್ದಿದ್ದೆ ಫೋಟೋ ಕಳ್ಸೋಣ.
ಈ ಸೈಡು ಐತಿ, ಎಲ್ಲ ಕಡೆ ಐತಿ ಮಂಜಿದು.
ಬಾಬು, ಕಾರ್ಗಡೆ ಮುಂದೆ ತೆಗ್ದಿದ್ದೆ ಫೋಟೋ ಕಳ್ಸೋಣ.
ಆವ. ಆವ.
ಜಬಲ್ಪುರ ಅಲ್ಲ?
ಮಧ್ಯಪ್ರದೇಶ ಜಬಲ್ಪುರ್.
ಹಾಂ, ಮಧ್ಯಪ್ರದೇಶ್ ಜಬಲ್ಪುರ. ಇಲ್ಲೇ ಅಲ್ಲಿಂದ ನೋಡಕತ್ತೇವ್ ನಾವು ನಿನ್ನೆಯಿಂದ. ಈ ಕರ್ನಾಟಕನ ನೋಡ್ದಂಗ ಆಗ್ತೈತಿ, ಯಾಕಂದ್ರೆ ಗಾಡಿ ಫುಲ್ ಬರೀ ಕರ್ನಾಟಕ ಗಾಡಿನ ಅದಾವ. ಇದು ನೋಡ್ದ K11.
Mandya.
ಮಂಡ್ಯನ ಇದೆ K11.
ಗಂಡು.
ಹಾಂ, ಓಕೆ. ಈಗ ನಮ್ಮ ಬಾಬು ಕುಂತ ಡ್ರೈವಿಂಗಿಗೆ. ನಿನ್ನೆಯಿಂದ ನಮ್ಮ ಫ್ರೆಂಡ್ ಕುಮಾರ ಇವನು ಹಂಗೆ ಇಲ್ಲಿ ಮಠ ತೊಗೊಂಬಂದ ನಮ್ಮ ಹುಬ್ಬಳ್ಳಿಯಾಗಿಂದ ಒಂದು 1200-1500 ಕಿಲೋಮೀಟರ್ ಹಿಡ್ಕೊಂಬಂದಾನ. ಇವರು ನಮ್ಮ ಶ್ರೀಶೈಲ ಅನ್ನಾರ ಹೆಬ್ಬಳ್ಳಿಯಿಂದ. ಈಗ ಇನ್ನೆಷ್ಟೈತಪ್ಪ ಅದು?
200, 200, 220.
ಹೆಚ್ಚು ಕಡಿಮೆ ಒಂದು 200 ಚಿಲ್ಲರ. ಈಗ MP ಎಂಡಿಂಗಿಗೆ ಬಂದ್ವಿ ಬಾಬು. ಈಗ ಮೊದಲು ಬಂದಿದ್ದೆಪ್ಪ ನೀ ಇಲ್ಲಿ?
ಇಲ್ಲಿ ಮಠ ಬಂದಿಲ್ಲ, ಜಬಲ್ಪುರ್ ಮಠ ಬಂದಿಲ್ಲ.
ಹಾಂ.
ಕಾರ್.
ಹ್ಞೂ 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 ಜಬಲ್ಪುರ.
ಜಬಲ್ಪುರ್ ಮಠ.
ಹಾಂ ಹಾಂ ಹಾಂ. ನಾ ಬಂದಿದ್ದೆ ಫಸ್ಟ್ ಟೈಮ್ ನೋಡಿ ಈಗ.
ಮಂಡ್ಯ.
MP ಆತು, UP ಆತು.
ಅಯೋಧ್ಯಾಗ ಬಂದೇನೆ.
ಹಾಂ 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 ಹಾಂ
ಬಟ್ ಈ ರೂಟ್ ಬೈ ರೂಟ್ ಬಂದಿಲ್ಲ, ಬೈ ಟ್ರೈನ್ ಬಂದಿದ್ವಿ.
ಹಾಂ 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 ಓಕೆ.
ವಾರಣಾಸಿಗೆ ಹೋಗಿದ್ದೆ.
ಹಾಂ.
ನೀವು ಶ್ರೀಧರನ್ ಜೊತೆ ಟ್ರೈನ್ ಬಂದಿರನ?
ಹಾ.
ಇಲ್ಲಿಂದ ಪ್ರಯಾಗ್ರಾಜ್ ಇನ್ನೂ 140 ಕಿಲೋಮೀಟ್ರ್ ಐತಿ. ರೋಡ್ ಈಗಾಗಲೇ ಇಲ್ಲೇ ಬ್ಲಾಕ್ ಆಗೈತಿ. ನಮ್ದು ಇನ್ನೊಂದು.